ಇನ್ನೊಂದು ನಿಮ್ಗೆ ಕ್ಲಾರಿಫೈ ಮಾಡಿಬಿಡ್ತೇನೆ. ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆಗೆ ಒಂದು ರೂಪಾಯಿನೂ ಹಿಂದಿನ ಸರ್ಕಾರದಲ್ಲಿ ಬಿಡುಗಡೆ ಆಗಿಲ್ಲ. ಏನಾದರೂ ಬಿಡುಗಡೆ ಆಗಿದ್ರೆ ಅದು ಈ ಸರ್ಕಾರದಲ್ಲಿ ಆಗ್ಯದ, ಈ ಅವಧಿ ಒಳಗೆ.
ಘೋಷಣೆ ಮಾಡಿದ್ದೇ ಬಿಜೆಪಿ ಸರ್ಕಾರ.
ಘೋಷಣೆ ಮಾಡಿರ್ಬೋದು, ಅನುದಾನ ಕೊಟ್ಟವ್ರು ಯಾರು?
ಉದ್ಘಾಟನೆ.
ಹಂತ 1, 2 ಅಂತ 3 ಮಾಡಿದೀವಿ. ಯಾಕೆ ಅವತ್ತು ಎರಡನೇ ಹಂತ, ಮೂರನೇ ಹಂತದ ಏನಾರ ಎಸ್ಟಿಮೇಟ್ ಆಗಿತ್ತ? ಅನುಮೋದನೆ ಆಗಿತ್ತ? ಟೆಂಡರ್ ಆಗಿತ್ತ? ಇಲ್ಲಲ್ಲ. ಅದನ್ನು ಹೇಳ್ಬಿಡ್ತೀನಿ ನಿಮ್ಗೆ. 2023 ಮಾರ್ಚ್ 9ನೇ ತಾರೀಕಿಗೆ ಪೂರ್ತಿ ಒಳಗೆ ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆಗಿನ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು, ಆಗಿನ ನೀರಾವರಿ ಸಚಿವರು ಕಾರಜೋಳ ಅವರು, ನಾನು ಅಲ್ಲಿದ್ದೆ. ನನ್ನ ಅಧ್ಯಕ್ಷತೆಯೊಳಗೆ ಆ ಕಾರ್ಯಕ್ರಮ ಆಗಿದೆ.
ಈಗ
ಆದ್ರೆ 17ನೇ ತಾರೀಕು ಮಾರ್ಚ್ ವರ್ಕ್ ಆರ್ಡರ್ ಆಗ್ಯದ.
ಇಷ್ಟೆಲ್ಲ.
ಅರ್ಥ ಆಯ್ತಲ್ಲ? 9ಕ್ಕೆ ಕಾರ್ಯಕ್ರಮ ಆಗ್ಯದ. 17ನೇ ತಾರೀಕಿಗೆ, ಮಾರ್ಚ್ 17ನೇ ತಾರೀಕಿಗೆ ವರ್ಕ್ ಆರ್ಡರ್ ಆಗ್ಯದ. ಒಂದು NPನೂ ಬಿಡುಗಡೆ ಮಾರ್ಚ್ 29ರ ತನಕ ಆಗಿಲ್ಲ. ಮಾರ್ಚ್ 29ಕ್ಕೆ ಎಲೆಕ್ಷನ್ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಸೊ ಅದಕ್ಕಾಗಿ ಅದು ಅನ್ವಯಿಸಂಗಿಲ್ಲ. ಆಮೇಲೆ ನಾನೊಂದು ಮಾತು ಹೇಳ್ತೇನೆ, ಆನ್ ರೆಕಾರ್ಡ್ ವಿಧಾನಸಭೆ ಒಳಗೆ ಹೇಳಿನ ನಾನು, ಅವ್ರು ಅಪ್ರೂವಲ್ ಮಾಡೋದಕ್ಕೆ ಅಭಿನಂದನೆಗಳು. ಅದ್ರ ಅನುದಾನ ಕೊಡ್ಲಕತ್ತಿದ್ದು ನಮ್ಮ ಮುಖ್ಯಮಂತ್ರಿಗೆ ಅಭಿನಂದನೆ. And we are very different politics ಮಾಡ್ತೀವಿ ನಾವು. ನನಗೆ ಅವರು ಇವರು ತರಂಗಿಲ್ಲ. ನಾನು ಸೂಕ್ಷ್ಮವಾಗಿ ಹೇಳಿದೆ, ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ. And we are very matured politicians. We don't want this type of low profile politics. ನನಗೆ ಅವಶ್ಯಕತೆ ಇಲ್ಲ. ಆಮೇಲೆ ಯಾರೇ ಮಾಡಿದ್ರು ನಮ್ಮ ಮನೆಯಾಗಿಂದ ಮಾಡಂಗಿಲ್ಲ. ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ನಿಂದ ಬಂದಿರತಕ್ಕಂತ ಅವರ ಅನುದಾನದ ಬಳಕೆಯನ್ನು ಇಲ್ಲಿ ಮಾಡ್ತಾ ಇದ್ದೀವಿ. Why should we take credit war? There is no credit war. We are very different and we are most committed. ನನಗೆ ರಿನ್ಯೂವಲ್ ಹಾಕೋದು ಬಂದವರು ಇದ್ದೀವಿ and we are very different.